ಹಲೋ.
ಅವ್ರೆ.
ಬೊಮ್ಮೆದವ್ರೆ.
ಏನ್ರಿ ಸಮಾಚಾರ?
ಏನಿಲ್ಲ, ಏನೋ ಒಂದ್ ಹಂಚ್ಕೋಬೇಕಾಗಿತ್ತು, ಏನೋ ಅಪಾರ್ಥ ಮಾಡ್ಕೋಬೇಡಿ.
ಹೌದಾ?
ಅದೇ ಏನೋ ಅನ್ಕೋಬೇಡಿ, ಒಂದ್ ಮಾತ್ ಕೇಳ್ತೀನಿ.
ಹಾ ಹೇಳಿ.
ಏನಿಲ್ಲ, ನಿಮ್ಮ ಅಕ್ಕನ್ನ ನನಗ್ ಕೊಟ್ಟು ಮದುವೆ ಮಾಡ್ಬೇಕಾದ್ರೆ ಎಷ್ಟ್ ಖರ್ಚು ಮಾಡಿದ್ರಿ?
ಏನೊಂದ್ 5-6 ಲಕ್ಷ ಖರ್ಚು ಮಾಡಿರ್ಬೇಕು. ಏನ್ ಬವ್ರೆ ಹಿಂಗ್ ಕೇಳ್ತೀರಾ?
ಏನಿಲ್ಲ, ಐದು ಕೈ ಸೇರ್ಸ್ಬಿಟ್ಟು 10 ಲಕ್ಷ ಕೊಡ್ತೀನಿ, ಮೊದ್ಲು ಬಂದ್ ಕರ್ಕೊಂಡ್ ಹೋಗ್ಬಿಡ್ತೀರಾ ನಿಮ್ ಮನೆಗೆ?
ಇದ್ಯಾಕ್ ಬವ್ರೆ?
ಇಲ್ಲ, ನನ್ ಕೈಲಿ ಈ ತರ ಹಿಂಸೆ ಕೊಟ್ರೆ ಯಾರ್ ಬದುಕ್ತಾರೆ?
ಬವ್ರೆ ನೀವು ಒಂದ್ ಮಾತಾಡ್ತೀನಿ, ಬೇಜಾರ್ ಮಾಡ್ಕೋಬೇಡಿ.
ಹೇಳಿ ಹೇಳಿ, ನಂಗೆ ದುಃಖ ತಡಿಯಕ್ ಆಯ್ತಾ ಇಲ್ಲ. ಹೇಳಿ.
ಇಲ್ಲ, ಸಮಾಧಾನ ಮಾಡ್ಕೊಳ್ಳಿ.
ಹ್ಮ್.
ನಾವು ಮದುವೆ ಒಂದ್ 5-6 ಲಕ್ಷ ಖರ್ಚು ಮಾಡಿದ್ರೆ ಫಸ್ಟ್ ಕಳ್ಸೋಣ ಅಂತವ.
ಅರ್ಥ ಆಗ್ಲಿಲ್ಲ. ಆ.
ನಾವು 5-6 ಲಕ್ಷ ಖರ್ಚು ಮಾಡಿದ್ದೆ ಬವ್ರೆ, ಮೊದ್ಲು ಕಳ್ಸೋಣ ಅಂತ.
ನೀವು ಅವಳ ನಿಮ್ ಮನೆಯಿಂದಲೇ ನಮ್ಮ ಮನೆಗ್ ಕಳ್ಸೋಣ ಅಂತ.
ಓ, ನೀವ್ ಏನ್ ಮಾಡ ಬವ್ರೆ, ನಿಮ್ಮ ಅದೃಷ್ಟ ಅದೀಗ.
ಅಲ್ಲ, ನಾನೇ ಸಿಗಾಕೋಬೇಕಾಗಿತ್ತ ನಿಮ್ಮ ಅಕ್ಕನ್ಗೆ. ಅಯ್ಯೋ, ಕಟ್ ಮಾಡಿ ದೇವ್ರೇ, ಕಟ್ ಮಾಡಿ.
ಬೇಜಾರ್ ಮಾಡ್ಕೊಬೇಡಿ ಬಿಡಿ, ಹೋಗ್ಲಿ.